ಕೃಷ್ಣ ಕೃಷ್ಣ ಶ್ರೀಕೃಷ್ಣ ಕೃಷ್ಣ ಕೃಷ್ಣ ಶ್ರೀಕೃಷ್ಣ, ನವಿಲುಗರಿ ತಂದಿರುವೆವು ಕರುಣೆಯ ತೋರು, ಕಸ್ತೂರಿ ತಿಲಕ ಹಚ್ಚುವೆವು ತಡೆಯದಿರು, ಶ್ರೀಗಂಧಲೇಪನ ಮಾಡುವೆವು ವಲ್ಲೆ ಎನ್ನದಿರು. ಕೃಷ್ಣ ಕೃಷ್ಣ ಇದು ನಮ್ಮ ತೃಷ್ಣ, ಕೃಷ್ಣ ಕೃಷ್ಣ ಇದು ನಮ್ಮ ತೃಷ್ಣ, ಚಿಕ್ಕದು ಬೇಡೆನ್ನ ಬೇಡ ಸುಮ್ಮನಿರು ಕೃಷ್ಣ, ಬೇಡೆನ್ನ ಬೇಡ ಸುಮ್ಮನಿರು ಕೃಷ್ಣ. ಕೃಷ್ಣ ಕೃಷ್ಣ ಶ್ರೀಕೃಷ್ಣ ಕೃಷ್ಣ ಕೃಷ್ಣ ಶ್ರೀಕೃಷ್ಣ. ನವನೀತ ನಿನಗಿಷ್ಟ, ನಿನಗೆ ತಿನ್ನಿಸುವುದು ನಮಗಿಷ್ಟ, ವೇಣು ನುಡಿಸುವುದು ನಿನಗಿಷ್ಟ, ವೇಣುನಾದ ಕೇಳುವುದು ನಮಗಿಷ್ಟ, ಲೀಲೆಗಳು ತೋರೋದು ನಿನಗಿಷ್ಟ, ನಿನ್ನನ್ನು ಕೊಂಡಾಡುವುದು ನಮಗಿಷ್ಟ, ಧರ್ಮವನ್ನು ಸ್ಥಾಪಿಸುವುದು ನಿನಗಿಷ್ಟ, ಧರ್ಮದಾರಿಯಲ್ಲಿ ನಡೆಯೋದು ನಮಗಿಷ್ಟ. ಕೃಷ್ಣ ಕೃಷ್ಣ ಶ್ರೀಕೃಷ್ಣ ಕೃಷ್ಣ ಕೃಷ್ಣ ಶ್ರೀಕೃಷ್ಣ, ನವಿಲುಗರಿ ತಂದಿರುವೆವು ಕರುಣೆಯ ತೋರು, ಕಸ್ತೂರಿ ತಿಲಕ ಹಚ್ಚುವೆವು ತಡೆಯದಿರು. ಅಲಂಕಾರ ಪ್ರಿಯ ನೀನು, ಆಕರ್ಷಿಸುವೆ ನಮ್ಮನ್ನು, ಬಲು ಅಂಧಗಾರನು ನೀನು, ಆನಂದವನ್ನು ನೀಡುವವನು ನೀನು, ಆಪದ್ಬಾಂಧವನು ನೀನು, ಆದರಿಸುವೆ ನೀನು ಎಲ್ಲರನ್ನು, ಜಗದೋದ್ಧಾರಕನು ನೀನು, ಜಗಕ್ಕಾಧಾರವಾಗಿರುವಂಥ ಶಕ್ತಿ ನೀನು. ಕೃಷ್ಣ ಕೃಷ್ಣ ಶ್ರೀಕೃಷ್ಣ ಕೃಷ್ಣ ಕೃಷ್ಣ ಶ್ರೀಕೃಷ್ಣ, ನವಿಲುಗರಿ ತಂದಿರುವೆವು ಕರುಣೆಯ ತೋರು, ಕಸ್ತೂರಿ ತಿಲಕ ಹಚ್ಚುವೆವು ತಡೆಯದಿರು, ಶ್ರೀಗಂಧಲೇಪನ ಮಾಡುವೆವು ವಲ್ಲೆ ಎನ್ನದಿರು. ಕೃಷ್ಣ ಕೃಷ್ಣ ಇದು ನಮ್ಮ ತೃಷ್ಣ, ಕೃಷ್ಣ ಕೃಷ್ಣ ಇದು ನಮ್ಮ ತೃಷ್ಣ, ಚಿಕ್ಕದು ಬೇಡೆನ್ನ ಬೇಡ ಸುಮ್ಮನಿರು ಕೃಷ್ಣ, ಬೇಡೆನ್ನ ಬೇಡ ಸುಮ್ಮನಿರು ಕೃಷ್ಣ. ಕೃಷ್ಣ ಕೃಷ್ಣ ಶ್ರೀಕೃಷ್ಣ.
ಆದಿಯಂತ್ಯವಿಲ್ಲದವ ನೀನು ಕೃಷ್ಣ. ಎಲ್ಲವನ್ನು ಹೃದಯದಲ್ಲಿರಿಸಿಕೊಂಡಿರುವವನು ನೀನು ಶ್ರೀಕೃಷ್ಣ. ಧರ್ಮರಕ್ಷಕ, ಶಿಷ್ಟರಕ್ಷಕ, ದುಷ್ಟ ಶಿಕ್ಷಕ, ಧರ್ಮಸ್ಥಾಪಕ ನೀನೇ ಶ್ರೀಕೃಷ್ಣ. ವಂದನೆ ವಂದನೆ ವಂದನೆ, ಶುಭವಂದನೆ.